ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತಿನ ಈ ಸ್ಟೇಟ್ಮೆಂಟ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ವಿಶೇಷವಾಗಿ ಜನಮೆಚ್ಚುಗೆಗೆ ಪಾತ್ರವಾಗಿರುವ ಬಿಗ್ ಬಾಸ್ ಸೀಸನ್ ಅತ್ಯಂತ ಕೌತುಕವಾಗಿ ನಡೀತಿರುವುದು ನಿಮಗೆಲ್ಲ ಗೊತ್ತಿದೆ. ಶನಿವಾರ ವಾರದ ಕತೆ ಕಿಚ್ಚನ ಜೊತೆ ಪಂಚಾಯಿತಿ ಕಾರ್ಯಕ್ರಮ ಸುದೀಪ್ ಅವರು ನಡೆಸ್ಕೊಟ್ರು. ಸಾಕಷ್ಟು ನೋಡಿರೋರಿಗೆ ಅಲ್ಲಿನ ಬೆಳವಣಿಗೆಗಳು ಗೊತ್ತಿರ್ತದೆ. ಬಹುಶಃ ಕಳೆದ ಹನ್ನೊಂದು ಸೀಸನ್ಗಳಿಗೆ ಹೋಲಿಸಿದರೆ ಈ ಸೀಸನ್ ಆರಂಭದಲ್ಲಿ ಒಂದು ಏನು ಒಂದು ಒಂದು ವಾರ ನಡೆದಿದೆ, ಅತ್ಯಂತ ಪೇಲವವಾಗಿ ಸಪ್ಪಿಯಾಗಿ ನಡೆದಿದೆ ಅಂತ ಹೇಳ್ಬೋದು. ಅದು ಪಬ್ಲಿಕ್ ರಿವ್ಯೂ ಇರ್ಬೋದು, ಸೋಷಿಯಲ್ ಮೀಡಿಯಾದ ವರದಿ ನೋಡಿದ್ರೆ ಒಂದು ರೀತಿ ಅದು ಪೇಲವ ಅಂತಲೇ ಹೇಳ್ಬೋದು. ಸೊ ಒಂದು ವಾರದಲ್ಲಿ ಆದ ಬೆಳವಣಿಗೆಗಳ ಬಗ್ಗೆ ಕಿಚ್ಚ ಸುದೀಪ್ ರವರು ಸುದೀರ್ಘವಾಗಿ ಮಾತನಾಡಿದ್ದಾರೆ. ಇವೆಲ್ಲ ಆಕ್ಟಿವ್ ಆಗಬೇಕು ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಒಂದಷ್ಟು ಜನಕ್ಕೆ ಪರೋಕ್ಷವಾಗಿ ಬುದ್ಧಿ ಕೂಡ ಹೇಳಿದ್ದಾರೆ. ಒಟ್ಟಾರೆ ಕಿಚ್ಚನ ಪಂಚಾಯಿತಿಯಲ್ಲಿ ನಡೆದಿದ್ದೇನು, ಯಾರ್ಯಾರಿಗೆ ಪ್ರಸಾದ ವಿನಿಯೋಗ ಆಯಿತು ಇತ್ಯಾದಿ ವಿಚಾರಗಳ ಬಗ್ಗೆ ಮಾತನಾಡ್ತಾ, ಕಳೆದ ಒಂದು ವಾರದ ಈ ಏನು ಬಿಗ್ ಬಾಸ್ ಪಯಣದಲ್ಲಿ ಈ ಬಾರಿ ಮೊದಲೇ ಹೇಳ್ದಂಗೆ ಅಂತಹ ಮಹತ್ವದ ಅಭ್ಯರ್ಥಿಗಳು ಸೌಂಡ್ ಮಾಡಿದ್ದಾಗಲಿ, ತಮ್ಮನ್ನು ನಾವು ತಾವು ಗುರುತಿಸ್ಕೊಂಡಿದ್ದಾಗಲಿ ನಮಗೆ ಅಷ್ಟಾಗಿ ಕಾಣಲಿಲ್ಲ. ಬಟ್ ವಿಶೇಷವಾಗಿ ನಿಮಗೆ ನೋಡಿರುವ ಹಾಗೆ ಆರಂಭದಲ್ಲೇ ಬಿಗ್ ಬಾಸ್ ಶುರುವಾದಾಗ ಜಂ ಜಂಟಿ ಮತ್ತು ಒಂಟಿ ಅಂತ ಎರಡು ತಂಡಗಳನ್ನ ಮಾಡಿ ಸುದೀಪ್ ಒಳಗಡೆ ಬಿಟ್ಕೊಟ್ಟಿದ್ರು. ಒಂಟಿ ತಂಡ ಬೇರೆ, ಜಂಟಿ ತಂಡ ಬೇರೆ ಅಂತ. ಬಹುಶಃ ಒಂದು ವಾರ ಆದರೂ ಕೂಡ ಏನು ಕೈಗೆ ಹಾಕಿರ್ತಕ್ಕಂಥ ಒಂದೇನು ಬೇಡಿ ಥರ ಇರುವಂಥ ಇದನ್ನು ಅದನ್ನು ಬಿಚ್ಚು ಪ್ರಯತ್ನ ಆಗಿಲ್ಲ. ಶನಿವಾರ ನಿನ್ನೆ ಕೂಡ ಹಾಗೆ ಇತ್ತು. ಜಂಟಿ ಮತ್ತು ಒಂಟಿ ತಂಡವಾಗಿ ಆಟ ಆಡ್ಕೊಂಡು ಬರ್ತಿದ್ದಾರೆ. ಸೊ ವಿಶೇಷವಾಗಿ ಕಳೆದ ಒಂದು ವಾರದ ಬೆಳವಣಿಗೆ ನೋಡಿದಾಗ ಕೆಲವು ಅಭ್ಯರ್ಥಿಗಳ ಬಗ್ಗೆ, ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದರೆ, ನನ್ನ ಪ್ರಕಾರ ಯಾವುದೇ ಅಭ್ಯರ್ಥಿಗಳು ಎಕ್ಸೆಪ್ಟ್ ಗಿಲ್ಲಿ ನಟ ಮತ್ತು ಕಾವ್ಯಗೌಡರನ್ನು ಬಿಟ್ಟರೆ ಇನ್ಯಾವ ಅಭ್ಯರ್ಥಿಗಳು ಅಷ್ಟಾಗಿ ಆಕ್ಟಿವ್ ಆಗಿ ಗಮನಿಸಿದ್ದು ಅಥವಾ ಏನಂತಾರೆ ಕ್ರಿಯೇಟಿವ್ ಆಗಿ ಆಡಿದ್ದು, ಕಂಟೆಂಟ್ ಕೊಟ್ಟಿದ್ದು ನಾವಂತೂ ಗಮನಿಸ್ತಿಲ್ಲ. ಎಲ್ಲರೂ ಕೂಡ ಏನೋ ಮಾವನ ಮನೆಗೆ ಬಂದ ಹಾಗೆ ಒಂದು ತಮ್ಮ ಅವ್ರವ್ರ ಮಾತನ್ನ ಮಾತಲ್ಲಿ ಕೂತ್ಕೊಳ್ಳೋದು, ಅಡುಗೆ ಮನೇಲಿ ಕೂತಿರೋದು, ಈ ಥರದೊಂದು ಪರಿಸ್ಥಿತಿ ಒಂದು ವಾರದಲ್ಲೂ ಕೂಡ ನಡೆದಿರುವಂಥದ್ದು. ಆದರೆ ಅಶ್ವಿನಿ ಗೌಡ ಸ್ವಲ್ಪ ಸೌಂಡ್ ಮಾಡಿದ್ದು ಒಂದು ವಾರದಲ್ಲಿ ಅವರನ್ನೊಬ್ಬರನ್ನ ಪರಿಗಣಿಸ್ಬೋದು. ಯಾಕಂದರೆ ಅವ್ರು ಸಾಮಾಜಿಕ ಹೋರಾಟಗಾರ್ತಿ, ಜೊತೆ ಕಲಾವಿದೆ, ಸ್ವಲ್ಪ ಹೊರಗಡೆ ಕೂಡ ಅವ್ರ ಧ್ವನಿ ಹಂಗೆ ಇರ್ತಿತ್ತು. ಹಂಗಾಗಿ ಇಲ್ಲಿ ಸಹಜವಾಗಿಯೇ ಸೌಂಡ್ ಅವ್ರದ್ದು ಜಾಸ್ತಿ ಆಯಿತು. ಜೊತೆಗೆ ಅವರು ಕೆಲವರ ವಿರೋಧವನ್ನು ಕೂಡ ಕಟ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂತು. ಅಶ್ವಿನಿ ಗೌಡ ವಿಶೇಷವಾಗಿ ಅಶ್ವಿನಿ ಗೌಡ ಮಾತನಾಡುವಾಗೆಲ್ಲ ಕಾವೇಗೌಡ ಮತ್ತು ಗಿಂಡಿ ಗಿಲ್ಲಿ ಗಿಲ್ಲಿ ನಟನ ವಿರುದ್ಧ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಇಡೀ ವಾರದಲ್ಲಿ ಅದನ್ನು ನಾವು ಗಮನಿಸಿದ್ದೀವಿ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಗಿಲ್ಲಿ ನಟನನ್ನ ಅಶ್ವಿನಿ ಗೌಡ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಸಾಕಷ್ಟು ಮೆಸೇಜ್ಗಳು ಹರಿದಾಡ್ತಿದ್ದಾವೆ. ಅಲ್ಲಿ ನೋಡಿದಾಗ ಮೇಲ್ನೋಟಕ್ಕೆ ಹಂಗೆ ಕಾಣಿಸ್ತಿತ್ತು. ಯಾಕಂದ್ರೆ ಅವ್ರ ಅವ್ರ ಮಾತನ್ನು ಕೇಳಲಿಲ್ಲ ಅಂತ ಒಂದಂಥದ್ದು ಗಿಲ್ಲಿ ನಟ ಮತ್ತು ಕಾವ್ಯಗೌಡ ಅಶ್ವಿನಿ ಗೌಡರಿಗೆ ತಿರುಗಿ ಬೀಳ್ತಾರೆ, ಸ್ವಲ್ಪ ಮಾತಿನ ಚಕಮಕಿ ಆಗುತ್ತೆ. ಸೊ ಅದಾದ್ಮೇಲೆ ಅವ್ರಿಗೆ ಬೇರೆ ಬೇರೆ ಟಾಸ್ಕ್ಗಳನ್ನ ಕೊಟ್ಟು ಉದಾಹರಣೆಗೆ ಬಾತ್ರೂಮ್ ಶೀಟೋದಿರ್ಬೋದು, ಟಾಯ್ಲೆಟ್ ತೊಳೆದಿರ್ಬೋದು, ಆ ಥರದ್ದು ನಡೆಯುತ್ತೆ. ಅಲ್ಲಿಯೂ ಕೂಡ ಗಿಲ್ಲಿ ನಟ ಅತ್ಯಂತ ಸೌಮ್ಯವಾಗಿ ಚೇಷ್ಟೆ ಮಾಡ್ತಾ ಅವ್ರನ್ನ ಹುರಿದುಂಬಿಸುವಂಥ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಆ ಥರದ್ದೊಂದು ನಡ್ಕೊಂಡು ಹೋಗುತ್ತೆ. ಸೊ ಇಷ್ಟೆಲ್ಲ ಆದಮೇಲೆ ಈಗ ಬಿಗ್ ಬಾಸ್ನ ಸಾರಥಿ ಕಿಚ್ಚ ಅವರು ಬಂದ ಮೇಲೆ ಏನೇನಾಯಿತು ಅನ್ನೋದಾದರೆ, ಬಹುಶಃ ಅವರು ಆರಂಭದಲ್ಲೇ ಎಲ್ರಿಗೂ ಸ್ವಾಗತ ಕೋರಿ ಮೊದಲ ಪಂಚಾಯತಿಗೆ ಸ್ವಾಗ ಸ್ವಾಗತ ಕೋರಾದ್ಮೇಲೆ ಡಾಗ್ ಸತೀಶ್ ಅವ್ರನ್ನ ಸ್ವಲ್ಪ ಅವ್ರ ತರಾಟೆ ತೆಗೆದುಕೊಳ್ತಾರೆ. ಡಾಗ್ ಸತೀಶ್ ಏನಂದ್ರೆ ಬರುವಾಗಲೇ ಅವ್ರೇನೋ ಭಾಳ ಬಿಲ್ಡಪ್ ಕೊಟ್ಕೊಂಡು ನಾನು ಹಂಗೆ ಮಾಡಾಕ್ ಬಿಡ್ತೀನಿ, ಹಿಂಗೆ ಮಾಡಾಕ್ ಬಿಡ್ತೀನಿ ಅಂದ್ಕೊಂಡು ಬಂದಿದ್ರು. ಬಟ್ ಅಲ್ಲಿ ಆ ವಾರದಲ್ಲಿ ಎಲ್ಲೂ ಕೂಡ ಡಾಗ್ ಸತೀಶ್ ಅವರು ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಡಾಗ್ ಸತೀಶ್ ಮತ್ತು ಚಂದ್ರಪ್ರಭಾ ಇಬ್ಬರು ಕೂಡ ಅದರ ಜಂಟಿಯಾಗಿರುವಂಥದ್ದು. ಇಲ್ಲೇನಾಗ್ತಾ ಇದೆ ಅಂತಂದ್ರೆ ಡಾಗ್ ಸತೀಶ್ ಜೊತೆ ಚಂದ್ರಪ್ರಭನ್ನು ಹಾಕಿರೋದ್ರಿಂದ ಎಲ್ಲೊಂದ್ ಕಡೆ ಚಂದ್ರಪ್ರಭನು ಕಳೆದೋಗ್ತಿದ್ದಾನೇನೋ ಅವ್ರ ಜೊತೆ ಏನು ಅಂತದ್ದು. ಯಾಕಂದ್ರೆ ಅದು ಜಂಟಿಯಾಗಿರೋದ್ರಿಂದ ಇಂಡಿವಿಜುವಲ್ ಆಗಿ ಪರ್ಫಾರ್ಮೆನ್ಸ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಹಂಗಾಗಿ ಚಂದ್ರ ಸಹ ತನ್ನ ಪರ್ಫಾರ್ಮೆನ್ಸ್ ತೋರ್ಸೋಕಾಯ್ತಾ ಇಲ್ಲ. ಒಂದ್ ಕಡೆ ಇವರು ವೀಕ್ ಆಗ್ತಾ ಇದ್ದಾರೆ. ಸೊ ಹಂಗಾಗಿ ಎಷ್ಟೋ ಬಾರಿ ಚಂದ್ರ ಚಂದ್ರಪ್ರಭಾ ಮತ್ತು ಅವರಿಬ್ಬರ ನಡುವೆ ಕ್ಲಾಶ್ ಆಗಿದ್ದು ಬಂತು. ಅದನ್ನ ಡಾಗ್ ಸತೀಶ್ ನಿನ್ನೆ ಶನಿವಾರ ಕಿಚ್ಚ ಅವ್ರಿಗೆ ಹೇಳಿದ್ರು, ಸರ್ ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ, ಬಟ್ ಚಂದ್ರಪ್ರಭಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಲ್ಲ ಅಂತ. ಚಂದ್ರಪ್ರಭಾ ನಾನಿಲ್ಲ ಸರ್, ನಾನು ಮಾಡ್ಕೊಂಡು ಹೋಗ್ತೀನಿ, ಇವರು ಮೇಕಪ್ ಅದಿದ್ರಲ್ಲೇ ಕಳೀತಾರೆ ಅಂತ ಅವರವರೇ ಒಂದು ಟಕ್ಕಪರ ಆಯಿತು. ಅವರಿಬ್ರಿಗೂ ಸುದೀಪ್ ಅವರು ಎಚ್ಚರಿಕೆ ಕೊಟ್ಟಿದ್ದೇನೆ ಅಂತಂದ್ರೆ, ನೀವು ಬಂದಿರೋದು ಇಂಡಿವಿಜುವಲ್ಗೆ ಆಟ ಆಡೋದಕ್ಕೆ, ನನ್ನ ಹತ್ರ ಹೇಳೋಗಿದ್ದು ನೀವು ಇಂಡಿವಿಜುವಲ್ಗೆ ಆಟ ಆಡೋದಕ್ಕೆ, ನೀವು ಇಂಡಿವಿಜುವಲ್ಗೆ ಆಟ ಆಡ್ತಾ ಹೋಗಿ ಅದು ಕೌಂಟ್ ಆಗುತ್ತೆ, ಅದಾಯ್ತಲ್ಲ, ಅವ್ರು ಸರಿಯಿಲ್ಲ ಇವ್ರು ಸರಿಯಿಲ್ಲ ಅನ್ನೋದು ಬೇಡ ಅಂತೇಳಿ ಅವ್ರಿಗೊಂದು ನಡೆಯುತ್ತೆ. ಇನ್ನು ಮಂಜು ಭಾಷಿಣಿ ಮಂಜು ಭಾಷಿಣಿ ಅಂತ ಆ್ಯಕ್ಟರ್, ಹಿರಿಯ ನಟಿ, ಅವರಂತೂ ಇದ್ದಾರೋ ಇಲ್ವೋ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಒಂದಷ್ಟು ಅಡುಗೆ ಮನೆಯಲ್ಲಿ ಕಳ್ಸ್ಕೊಂಡ್ಬಿಟ್ರೆ ಮಂಜು ಭಾಷಿಣಿ ಅವರಂತೂ ಕಾಣಲಿಲ್ಲ ಬಿಡಿ, ಆ ಥರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವರು ಅವರೇ ಓಪನ್ ಅಪ್ ಆಗ್ತಾ ಇಲ್ವಾ ಅಥವಾ ಪರಿಸ್ಥಿತಿ ಹೆಂಗಿದೆಯೋ ಗೊತ್ತಿಲ್ಲ, ಅಥವಾ ಅವ್ರು ವೈಯಕ್ತಿಕವಾಗಿ ಇರೋದೇ ಹೆಂಗೇನೇನೋ ಗೊತ್ತಿಲ್ಲ. ಬಟ್ ಅವರ ಪರ್ಫಾರ್ಮೆನ್ಸು ಇಡೀ ವಾರದಲ್ಲಿ ಎಲ್ಲೂ ಕಾಣಲಿಲ್ಲ. ಅವರು ಕೂಡ ಕಿಚ್ಚವರು ಕ್ಲಾಸ್ ತಗೊಂಡಿದ್ದಾರೆ, ನೀವು ಇನ್ನೂ ಕೂಡ ಆಕ್ಟಿವ್ ಆಗಬೇಕು ಅಂತ ಈ ಥರದ್ದಾಗಿದೆ. ವಿಶೇಷವಾಗಿ ಸುದೀಪ್ ಅವರು ಮಾತನಾಡ್ತಾ ಮೊನ್ನೆ ಕಿಚ್ಚನ ಪಂಚಾಯಿತಿಯಲ್ಲಿ ಇಷ್ಟು ದಿನ ವಾರದಲ್ಲಿ ನಡೆದಂತಹ ಏನು ಇದಿದೆ ಆಟಗಳಿದಾವಲ್ಲ, ಟಾಸ್ಕ್ಗಳು, ಆ ಟಾಸ್ಕ್ನಲ್ಲಿ ಜಂಟಿ ತಂಡದವರು ಅಷ್ಟೂ ಟಾಸ್ಕ್ಗಳನ್ನ ಸೋತಿದ್ದಾರೆ ಜಂಟಿ ತಂಡದವರು. ಹಾಗಾಗಿ ನಿಮ್ಮ ಶಕ್ತಿಯನ್ನು ವೀಕ್ನೆಸ್ ಮಾಡ್ಕೊಳ್ತಿದ್ದೀರಿ, ನೀವು ಇನ್ನೂ ಆ್ಯಕ್ಟಿವ್ ಆಗಬೇಕು ಅಂತೇಳಿ ಒಂದಿಷ್ಟು ಕ್ಲಾಸ್ ತಗೋತಾರೆ. ಇನ್ನೊಬ್ಬ ಯೂಟ್ಯೂಬರ್ ಅಮೃತ್ ಅಂತ ಅನ್ಸುತ್ತೆ, ಅವ್ರ ಅಮೃತ ಅಮೃತ್ ಅಂತಂದು ಅವ್ರ ಹುಡುಗ ಹೆಸರು. ಆ ಹುಡುಗ ಕೂಡ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಆತ ಸ್ವಲ್ಪ ಓಪನ್ ಅಪ್ ಆಗಿದೆ ನನ್ನ ಕಿಚ್ಚನ ಪಂಚಾಯತಿಯಲ್ಲಿ ಸ್ವಲ್ಪ ಹೆಚ್ಚು ಸ್ಕೋಪ್ ಕೊಟ್ಟೆ ಮಾತಾಡಿದ್ರು ಸುದೀಪ್ ಅವರು ಅವನಿಗೆ. ಅವನು ಸ್ವಲ್ಪ ಬೇರೆ ಬೇರೆ ಆಯಾಮದಲ್ಲಿ ಅವನಿಗೆ ಟಕ್ಕರ್ ಕೊಟ್ಟರು ಅಂತ ಅನ್ಸುತ್ತೆ. ಅಂದರೆ ಇನ್ನೂ ಕೂಡ ನೀನು ಓಪನ್ ಆಗಿಲ್ಲ, ನೀವು ಓಪನ್ ಆಗಬೇಕು ಅಂತ ಪ್ರತಿ ಪ್ರತಿ ಬಾರಿ ಪಂಚಾಯತಿ ಕಟ್ಟಿಯಲ್ಲಿ ಸದ್ದಾಗ್ತಿರುವಂಥದ್ದು ಏನಂತಂದ್ರೆ, ನೀವು ಹೋಗಿರೋ ಉದ್ದೇಶವನ್ನೇ ಮರ್ತಿದ್ದೀರಿ, ನೀವು ಯಾರೂ ಕೂಡ ಆಕ್ಟಿವ್ ಆಗ್ತಿಲ್ಲ, ಹೊರಗಡೆ ನೋಡಿ ಜನಕ್ಕೆ ನಿಮ್ಮಿಂದ ಮನೋರಂಜನೆ ಸಿಗ್ತಿಲ್ಲ ಅನ್ನುವಂಥದ್ದು ಕಿಚ್ಚ ಸುದೀಪ್ ಅವರ ಒಂದು ಆರೋಪ. ಮತ್ತು ಇನ್ನೊಂದು, ನಿನ್ನೆ ಪಂಚಾಯತಿ ಕಟ್ಟಿಯಲ್ಲಿ ಸುದೀಪ್ ಹೇಳಿದ್ದೇನಂತಂದರೆ, ಈ ಬಾರಿ ಹನ್ನೆರಡನೇ ಸೀಸನ್ ಏನಿದೆ ಇದು ಹನ್ನೊಂದು ಕಳೆದ ಹನ್ನೊಂದು ಸೀಸನ್ ಥರ ಇರಲ್ಲ, ಇದು ತುಂಬ ಗಂಭೀರವಾಗಿರುತ್ತೆ.
ಐವತ್ತಕ್ಕೆ ಐವತ್ತು ಪರ್ಸೆಂಟ್ ರೀಪ್ಲೇಸ್ ಮಾಡುವಂಥ ಸಾಧ್ಯತೆ ಇದೆ. ಅಂದರೆ ಏನು ಹೋಗಿದ್ದೀರಿ ಅಷ್ಟರಲ್ಲಿ ಐವತ್ತು ಪರ್ಸೆಂಟ್ ಅಂದರೆ ಅರ್ಧಕ್ಕೆ ಅರ್ಧ ಜನವನ್ನೇ ರೀಪ್ಲೇಸ್ ಮಾಡುವಂಥ ಸಾಧ್ಯತೆ ಕೂಡ ಇದೆ ಅನ್ನುವಂಥ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಬಹುಶಃ ಅದು ಸಾಧ್ಯ ಆದರೂ ಕೂಡ ಆಗ್ಬೋದು. ಯಾಕಂತಂದರೆ ಈ ಸರಿ ತುಂಬ ಖಡಕ್ಕಾಗಿ ಬಿಗ್ ಬಾಸ್ ಕೆಲವು ರೂಲ್ಸ್ಗಳನ್ನ ಮಾಡ್ತಿದ್ದಾರೆ. ಮತ್ತು ಟಾಸ್ಕ್ಗಳನ್ನ ಕೊಡೋದು ಸುದೀಪ್ ಅವ್ರು ಹೇಳೋ ಪ್ರಕಾರ ಅಥವಾ ಅಲ್ಲಿನ ರೂಲ್ಸ್ ಪ್ರಕಾರ ಟಾಸ್ಕ್ಗಳನ್ನ ಕೊಡೋದು ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮಲ್ಲಿರುವ ಇದನ್ನು ಶಕ್ತಿಯನ್ನು ಅನಾವರಣಗೊಳಿಸೋದಕ್ಕೆ ಅಂತಲೇ ಕೊಡೋದು. ಅದಾಯ್ತಲ್ಲ, ಸುಮ್ಮ ಸುಮ್ಮನೆ ಕುಣಿಸಿ ಊಟ ಮಾಡಿ ನಿಮಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಬಿಗ್ ಬಾಸ್ ಕರ್ಸ್ಕೊಳ್ಳಲ್ಲ, ಅದಾಯ್ತಾ? ಅದು ಕೂಡ ಅವರು ಹೇಳಿದರು. ಸೊ ಅಲ್ಲಿ ಹೋದಾಗ ನೀವು ಏನು ಮಾಡ್ತಾ ಇದ್ದೀರಿ, ನಿಮ್ಮನ್ನು ನೀವು ಕಳೆದೋಗಿದ್ದೀರಾ, ಏನು ಮಾಡ್ತಾ ಇದ್ದೀರಿ ಅನ್ನುವಂಥ ಪ್ರಶ್ನೆ ಬಂತು. ಅದಕ್ಕೆ ಯಾರು ಕೂಡ ಉತ್ತರ ಇಲ್ಲ, ಯಾರು ಕೂಡ ಕೈ ಎತ್ತಲ್ಲ. ಏನೋ ಸಮಸ್ಯೆಗಳಿದೆ ಅಂದಾಗ ಯಾರು ಕೂಡ ಕೈ ಎತ್ತಲಿಲ್ಲ. ಹಾಗಾಗಿ ಆ ಥರ ಆಯಿತು. ಇನ್ನು ಅಭಿಷೇಕ್, ಅಶ್ವಿನಿ ಅವರಿಬ್ಬರು ಜೊತೆಯಾಗಿದ್ದಾರೆ. ಅವ್ರದ್ದು ಕೂಡ ಅಷ್ಟೇ, ಅಭಿಷೇಕ್ ಕೂಡ ಕಿರು ಧಾರಾವಾಹಿಯಿಂದ ಬಂದಿರೋರು, ಅವ್ರದ್ದು ಏನೂ ಇಲ್ಲ. ಕಾವ್ಯಗೌಡ ನಿಜಕ್ಕೂ ಒಂದು ರೀತಿ ಇಡೀ ವಾರದಲ್ಲಿ ಗಮನ ಸೆಳೆದಿರೋದು ಅದು ಕಾಣುತ್ತೆ ಎಲ್ಲ ಕಡೆ. ಇನ್ನು ಜಾಹ್ನವಿ ಇದಾರಲ್ಲ ನಿರೂಪಕಿ, ಖ್ಯಾತ ನಿರೂಪಕಿ, ಆಯಮ್ಮ ಹೊರಗಡೆ ಇದ್ದಾಗ ಅಬ್ಬರಿಸ್ತಿದ್ದ ರೀತಿನೇ ಬೇರೆ. ಆದರೆ ಒಳಗೋದ ರೀತಿ ಒಳಗೋದಾಗ ಮನೆಯಲ್ಲಿ ಇಲ್ಲಿ ಬೀದಿಲಿ ಹುಲಿ ಅಂತಾರಲ್ಲ, ಆ ಥರ ಪರಿಸ್ಥಿತಿ ಆಗಿರುವಂಥದ್ದು. ಜಾಹ್ನವಿ ಇನ್ನೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು ಜನ, ಬಟ್ ಜಾಹ್ನವಿ ಟುಸ್ಸಾಗಿದ್ದಾರೆ ಅಲ್ಲಿ. ಏನು ಸದ್ಯ ಇಲ್ಲ, ಬರೀ ಮೇಕಪ್ ಮಾಡಿಕೊಂಡು ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡು ಓಡ್ತಾ ಓಡಾಡ್ತಿರೋದು ಬಿಟ್ರೆ ಇನ್ಯಾವ ಅಂಶಗಳು ಕೂಡ ಜಾಹ್ನವಿ ಅವರಿಂದ ಇದುವರೆಗೂ ಕೂಡ ಹೊರಗಡೆ ಬಂದಿಲ್ಲ ಅನ್ನುವಂಥದ್ದು. ಅದನ್ನು ಕೂಡ ಅವರು ಸುದೀಪ್ ಅವರು ಗಮನಿಸಿದ್ದಾರೆ. ಕಾಕ್ರೋಚ್ ಸುಧಿ ಹೇಳಬೇಕು, ಸ್ವಲ್ಪ ಅವನು ಅವರು ಆರಂಭದಿಂದ ಗುರ್ಸ್ಕೊಂಡೇ ಬಂದಿದ್ದಾರೆ. ಜೊತೆಗೆ ಈಗ ಇತ್ತೀಚೆಗೆ ತೆರೆ ಕಂಡ ಚಿತ್ರಗಳಲ್ಲಿ ಕಾಕ್ರೋಚ್ ಸುಧಿ ಒಳ್ಳೆ ಪಾತ್ರ ಇರೋದ್ರಿಂದ ಅವ್ರಿಗೂ ಸ್ವಲ್ಪ ಅಭಿಮಾನಿಗಳು ಗುರುತಿಸುವಂಗಾಗಿದ್ದಾರೆ. ಸ್ವಲ್ಪ ಒಂದು ಹಂತದಲ್ಲಿ ಟಾಪಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರಿಗೆ ಕಿಚ್ಚ ಸುದೀಪ್ ಅವರು ವಾರದ ಚಪ್ಪಾಳೆ ಕೊಟ್ಟಿದ್ದಾರೆ. ಯಾಕಂತಂದರೆ ಅವರು ಅವ್ರನ್ನ ಡೈರೆಕ್ಟ್ ತಗೊಂಡಿಲ್ಲ, ಪಬ್ಲಿಕ್ಗೆ ಅವ್ರನ್ನ ಮುಖವಾಡ ಹಾಕ್ಬಿಟ್ಟು ಪಬ್ಲಿಕ್ಗೆ ಅವ್ರನ್ನ ಸೆಲೆಕ್ಟ್ ಮಾಡಿರುವಂಥ ರೀತಿ, ಅದಂಗಾಗಿ ಒಂದು ನೆನಪಿನ ಕಾಣಿಕೆ ಕೊಟ್ಟು ಅದರೊಳಗೆ ಕರ್ನಾಟಕ ಮ್ಯಾಪನ್ನು ಹಾಕಿ, ಸೊ ಹಂಗಾಗಿ ಅವ್ರನ್ನ ಚಪ್ಪಾಳೆ ಅಂತ ಕೊಟ್ಟಿದ್ದಾರೆ. ಬಟ್ ಅವ್ರ ಪರ್ಫಾರ್ಮೆನ್ಸ್ ನೋಡಿದಾಗ ಕಾಕ್ರೋಚ್ ಸುಧಿ ಅವರು ಅಷ್ಟೇನು ವಾರದಲ್ಲಿ ನಮಗೆ ಕಾಣಿಸಲ್ಲ, ಅವ್ರಿಗೆ ಇವ್ರಿಗೆ ಯಾಕೆ ಕೊಟ್ರಪ್ಪ ಅನ್ನುವಂಥ ಒಂದು ಧ್ವನಿ ಬರುತ್ತೆ. ಆದ್ರೆ ಅವ್ರು ಹೇಳಿದ್ದು, ಸುದೀಪ್ ಅವ್ರು ಹೇಳಿದ್ರಲ್ಲ, ಇಡೀ ಕರ್ನಾಟಕದಲ್ಲಿ ಅವ್ರನ್ನ ನಾವು ಮುಖವಾಡ ಹಾಕ್ಬಿಟ್ಟಿದ್ವಿ, ಪಬ್ಲಿಕ್ಗೆ ಗಮನಿಸುವಂಥ ರೀತಿ, ಹಂಗಾಗಿ ಕರ್ನಾಟಕದ ಒಂದು ಲಾಂಛನ ಕೊಟ್ಟಿದ್ವಿ ಅಂತ ಹೇಳಿದ್ರು. ಅದು ಸರಿ ಬಿಡಿ, ತೊಂದರೆ ಏನಿಲ್ಲ. ಈ ಸಾರಿ ಏನಾಗಿದೆ ಅಂದರೆ ಬಿಗ್ ಬಾಸ್ ಇತಿಹಾಸದಲ್ಲಿ ಯಾರನ್ನು ಕೂಡ ಕ್ಯಾಪ್ಟನ್ ಮಾಡಿಲ್ಲ. ಮೂರು ವಾರ ಕ್ಯಾಪ್ಟನ್ ಮಾಡಲ್ಲ ಅಂತ ಸುದೀಪ್ ಹೇಳ್ಬಿಟ್ಟಿದ್ದಾರೆ. ಹಂಗಾಗಿ ಕ್ಯಾಪ್ಟನ್ ಇಲ್ಲ. ಕ್ಯಾಪ್ಟನ್ ಇಲ್ಲ ಅಂದ್ರೆ ಯಾರಾದ್ರು ನೋಡ್ಕೋಬೇಕಲ್ಲ. ಹಂಗಾಗಿ ಏನ್ ಮಾಡಿದ್ದಾರೆ ಅಂತಂದ್ರೆ ರಾಣಿ ವರ್ಸಸ್ ಸೇವಕರು ಅಂತ ಏನೋ ಒಂದು ಕಾನ್ಸೆಪ್ಟ್ ಮಾಡಿಬಿಟ್ಟಿದ್ದಾರೆ. ಈ ರಾಣಿ ವರ್ಸಸ್ ಸೈನಿಕರ ಕಾನ್ಸೆಪ್ಟ್ನ ರಾಣಿ ವರ್ಸಸ್ ಸೈನಿಕರ ಕಾನ್ಸೆಪ್ಟ್ ಹೇಳಿದ್ರು ಅಷ್ಟೇ, ಆದ್ರೆ ನೀವು ನೀವೇ ಡಿಸೈಡ್ ಮಾಡ್ಕೊಳ್ಳಿ, ನಾನು ಕ್ಯಾಪ್ಟನ್ ಥರ ಆಡಬೇಕು ಅಂತ ಎಲ್ಲಿ ಹೇಳಿಲ್ಲ. ಅದನ್ನೇ ಬಳಸ್ಕೊಂಡಿದ್ದು ಅಶ್ವಿನಿ ಗೌಡರು. ಕ್ಯಾಪ್ ರಾಣಿ ಅಂತಂದಾಗ ನಾನೇ ರಾಣಿ, ನೀವೆಲ್ಲ ಹೇಳ್ದೆ ಕೇಳಬೇಕು ಅಂತ ಅವ್ರೇನೋ ಅನ್ಕೊಂಡ್ರು. ಸೊ ಇದನ್ನು ಕೆಲವರು ವಿರೋಧ ಮಾಡ್ತಿದ್ದಾರೆ. ಅಲ್ಲಿ ಒಂದು ಸರಿಯಾದಂಥ ಇದು ಕ್ರಮ ನಮ್ಗೆ ಗೊತ್ತಾಗ್ತಾ ಇಲ್ಲ ಆಡಿಯನ್ಸ್ಗೂ ಕೂಡ, ಯಾಕೆ ಹಿಂಗಾಗ್ತಿದೆ ಅಂತ. ಹಂಗಾಗಿ ಏನಾಗ್ತಿದ್ದಾರೆ ಅಂತ ಪ್ರತಿಯೊಬ್ಬರು ಕೂಡ ನಾನು ಕ್ಯಾಪ್ಟನ್ ರೀತಿ ವರ್ತಿಸ್ಬೇಕು, ನಾನು ಕ್ಯಾಪ್ಟನ್ ರೀತಿ ವರ್ತಿಸ್ಬೇಕು ಅಂತ ಹೇಳಿ ಇಡೀ ಕಲಾವಿದರು ಅಥವಾ ಆ ನಟರು ಅಲ್ಲಿರುವಂಥವ್ರು ಆಟ ಆಡ್ತಿರೋದನ್ನ ನಾವು ಗಮನಿಸ್ತೀವಿ, ಆಯ್ತಲ್ಲ. ಇನ್ನು ವಿಶೇಷವಾಗಿ ಮಲ್ಲಮ್ಮ ಅಂತೇಳಿ ಮಲ್ಲಮ್ಮನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋದಾದ್ರೆ, ಸ್ವಲ್ಪ ಮಲ್ಲಮ್ಮವರು ಈ ಬಿಗ್ ಬಾಸ್ನಲ್ಲಿ ಇನ್ನೂ ಕೂಡ ಓಪನ್ ಅಪ್ ಆಗಿಲ್ಲ. ಅವ್ರನ್ನ ಸೇವಾ ಸೇವೆ ಮಾಡೋಕ್ಕೋಗಿ ಧ್ರುವಂತ ಅಂತ ಒಬ್ಬ ಕಲಾವಿದ ಅವ್ರು ಬೈಸ್ ಬೈಸ್ಕೊಂತಾರೆ ನೆನ್ನೆ. ಅಂದರೆ ಇಡೀ ವಾರ ಅವರು ಅವ್ರನ್ನ ಸೇವ್ ಮಾಡಕ್ಕೆ ಹೋಗ್ತಾರೆ ಮಲ್ಲಮ್ಮ ಅವ್ರನ್ನ. ಮಲ್ಲಮ್ಮ ಯಾಕಂತಂದ್ರೆ ಅವ್ರು ಸ್ವಲ್ಪ ವೀಕ್ ಆಗ್ತಾರೆ, ವೀಕ್ ಆಗಿರ್ತಾರೆ, ಯಾರ ಜೊತೆ ಮಾತಾಡ್ತಿರಲ್ಲ. ಒಂದು ಹಂತದಲ್ಲಿ ಬಹುಶಃ ಮೂರನೇ ದಿನದಲ್ಲಿ ಸ್ವಲ್ಪ ಕಣ್ಣೀರು ಕೂಡ ಹಾಕ್ತಾರೆ ಅವರು. ಯಾಕೆ ಅಂತಂದ್ರೆ ಇವರೆಲ್ಲ ಗುಂಪು ಸೇರ್ಕೊಂಡು ಮಾತಾಡ್ತಾ ಇದ್ದಾರೆ, ಎಜುಕೇಟೆಡು, ನಾನು ಅಥವಾ ಓದಿಲ್ಲ ಅಂತಾನೋ ಅಥವಾ ಬೇರೆ ಆಗ್ತಿಲ್ಲ ಅಂತ ಇನ್ನೊಂದು ಕಾರಣಕ್ಕೆ ಅವ್ರು ಪಾಪ ಅಳ್ತಿರ್ತಾರೆ. ಅವಾಗ ಅಶ್ವಿನಿ ಗೌಡ ಆಮೇಲೆ ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್ ಸಮಾಧಾನ ಕೂಡ ಮಾಡ್ತಾರೆ ಅವ್ರನ್ನ, ಇಲ್ಲ ನೀವೆಲ್ಲ ಏನು ಹೆದರಬೇಡಿ, ನಾವೆಲ್ಲ ಜೊತೆಗಿದ್ದೀವಿ ಅಂತೇಳಿ. ಹಂಗಾಗಿ ಇಡೀ ಬಿಗ್ ಬಾಸ್ನಲ್ಲಿ ಮಲ್ಲಮ್ಮ ಅವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ಇದೆ. ತಮಾಷೆ ಏನಂತಂದ್ರೆ ಧ್ರುವಂತ ಧ್ರುವ ಅಂತ ಅಂತ ಹೇಳಿದ್ನಲ್ಲ, ಆ ಯಪ್ಪ ಹೋಗಿ ಮಲ್ಲಮ್ಮವ್ರನ್ನ ಸೇವ್ ಮಾಡಕ್ ಹೋಗಿ ಬೈಸ್ಕೊಂಡ್ರು ಅಂತ ಅವರು ನಿನ್ನೆ ಕೇಳಿದ್ರು ಸುದೀಪ್ ಅವರು, ಯಾಕಪ್ಪ ನೀನು ಅವ್ರ ಹಿಂದೆ ನಿಂತಿದ್ಯಾ, ಆ ಅಮ್ಮ ಚೆನ್ನಾಗೇ ಆಟ ಆಡ್ತಾ ಇದೆ ಆಯ್ತಾ, ನೀ ಯಾಕೆ ಹೋಗಿದ್ಯಾ, ನಿಂದು ಇಂಡಿವಿಜುವಲ್ ಆಡು, ಒಂದ್ ವೇಳೆ ಗೆದ್ರೆ ನೀನು ಟ್ರೋಫಿ ಗೆದ್ರೆ ಅವ್ರಿಗೆ ಕೊಟ್ಬಿಡ್ತೀಯಾ ಅಂತ ಕೇಳ್ತಾರೆ. ಇಲ್ಲ ಸರ್ ಕೊಟ್ಬಿಡ್ತೀನಿ ಅಂದ್ಬಿಡುತ್ತೆ ಮನುಷ್ಯ ಫಸ್ಟು. ಹಾಗಾದ್ರೆ ನೀನು ಅವ್ರಿಗೆ ಟ್ರೋಫಿ ಕೊಡೋದಾದ್ರೆ ನೀ ಯಾಕೆ ಕೂತಿದ್ಯಾ, ಹೊರಗಡೆ ಬಾ ಅಂತಾರೆ. ಇಲ್ಲ ಸರ್ ಅಂತಾರೆ. ಸ್ವಲ್ಪ ಅದು ಗೊಂದಲ ಆಗುತ್ತೆ. ಹಂಗಾದ್ರೆ ಯಾರು ಯಾರೂ ಟ್ರೋಫಿನ ಕೊಡಲ್ಲ ಇಲ್ಲಿ, ಎಲ್ಲರೂ ಅವರನ್ನೇ ಆಟ ಆಡೋಕೆ ಹೋಗಿರುವಂಥದ್ದು ಅಂತ. ಹಂಗಾಗಿ ಅವರು ಒಂದು ಮಾತು ಚೆನ್ನಾಗಿ ಹೇಳ್ತಾರೆ ಕಿಚ್ಚ ಸುದೀಪು, ಈ ಒಂಟಿ ಟೀಮಲ್ಲಿ ಒಂಟಿಯಾಗಿ ಚೆನ್ನಾಗಿ ಆಡಿರೋರು ಮಲ್ಲಮ್ಮ ಒಬ್ಬರೇ ಅಂತ. ಒಂಟಿ ಟೀಮಲ್ಲಿ ಒಂಟಿಯಾಗಿರೋದು ಮಲ್ಲಮ್ಮ ಒಬ್ಬರೇ ಅಂತ ನೀವು ನೋಡಿದ್ರೆ ಗೊತ್ತಾಗತ್ತೆ. ಆ ಟೀಮಲ್ಲಿ ಒಂದು ಟಾಸ್ಕ್ ಕೊಟ್ಟಿದ್ರಲ್ಲ, ಕಂಬಿ ಮೇಲೆ ನಡ್ಕೊಂಡು ಬಂದು ಜೋಡಿಸುವಂಥದ್ದು, ಅದು ತುಂಬ ಚೆನ್ನಾಗಿ ಆಡಿದ್ರು ಮಲ್ಲಮ್ಮ. ನಿಮ್ದು ಹುಡುಗ ಧನುಷ್ ಅಂತಾನೆ ಅನ್ಸುತ್ತೆ, ಕಿರುತರ ನಟ, ಅವ್ರಿಗೆ ಚೆನ್ನಾಗಿ ಆಡಿರ್ತಾನೆ. ಆದರೆ ಅದು ರೂಲ್ಸ್ ಬ್ರೇಕ್ ಮಾ ಫೇಲ್ಯೂರ್ ಆಯಿತು ಅಂತೇಳಿ ಅದು ಅದನ್ನು ಡಿಸ್ಕ್ವಾಲಿಫೈ ಮಾಡಿಬಿಡ್ತಾರೆ ಇವರು ಬಿಗ್ ಬಾಸು. ಹಾಗಾಗಿ ಆಟ ಫೇಲ್ಯೂರ್ ಆಗುತ್ತೆ, ಅಲ್ಲಿ ಜಗಳ ಎಲ್ಲ ಆಗುತ್ತೆ. ಕಾಕ್ರೋಚ್ ಸುಧೀರ್ ಇಲ್ಲ ಇಲ್ಲ ನಾನು ರಿಪೀಟ್ ಇನ್ನೊಂದು ಸಲ ಆಡ್ತೀನಿ ಅಂತಾರೆ, ಅದು ಜಗಳ ಆಗುತ್ತೆ, ಅದನ್ನು ಒಪ್ಪೋದಿಲ್ಲ. ಅದು ಅಲ್ಲಿ ಆ ಆಟದಲ್ಲಿ ಮಲ್ಲಮ್ಮ ತುಂಬ ಚೆನ್ನಾಗಿ ಆಟ ಆಡಿದ್ರು, ಯಾರಿಗೂ ಕೂಡ ಊಹೆನೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ಆಟ ಆಡಿದ್ರು ಮಲ್ಲಮ್ಮ. ಅದನ್ನು ಅವರು ಕಿಚ್ಚ ಸುದೀಪ್ ನನ್ನ ಪಂಚಾಯತಿ ಕಟ್ಟೆಯಲ್ಲಿ ಕೂಡ ಹೇಳಿದ್ರು, ಇಲ್ಲ ನಿಮ್ಗೆಲ್ಲರೂ ಹೋಲಿಸಿದ್ರಿ ಅಂತ. ಮತ್ತು ಇನ್ನೊಂದು ಚೆನ್ನಾಗಿ ಅವರು ಹೇಳಿದ್ದೇನಂತಂದರೆ, ಇಡೀ ಏನು ನೀವು ಸ್ಪರ್ಧೆಗಳಿದ್ರಿ ಅಷ್ಟು ಜನ ಸ್ಪರ್ಧೆಯಲ್ಲಿ ತಾನು ತಾನಾಗಿಯೇ ಆಡಿದ್ದು ಮಲ್ಲಮ್ಮ ಅನ್ನುವಂಥ ಒಂದು ಸಹಬಾಸ್ಗಿರಿಯನ್ನು ಕೂಡ ಕೊಟ್ಟಿದ್ರು. ಈ ಹಿಂದೆ ಹನುಮಂತ ಅಂತ ಒಬ್ಬ ಒಬ್ಬ ಸಿಂಗರ್ ಬಂದಿದ್ರಲ್ಲ, ಆ ಯಪ್ಪನು ಕೂಡ ಇದೇ ಥರ ಟೇಕಪ್ ಆಗಿದ್ದು ಆಯಿತಾ. ಬಂದಾಗ ಆತನಿಗೆ ಏನು ಗೊತ್ತಿಲ್ಲ, ಮೂರು ದಿವಸಕ್ಕೆ ಹೊಂಟು ಬಿಡ್ತೀನಿ ನಾನು ಅಂತ ಹೋಗಿ ಕ್ಯಾಮ್ರಾ ಮುಂದೆ ಮಾತಾಡ್ತಿದ್ದ ಮನುಷ್ಯ. ಹಿಂಗೆ ಟೇಪ್ ಟೇಕಪ್ ಆಗಿ ಟೇಕಪ್ ಆಗಿ ಸುದೀಪ್ ಅವರು ಒಂದು ವರ್ಷ ಅವನನ್ನು ಬೆಂತಡ್ತಾ ಬೆಂತಡ್ತಾ ಅವ್ನು ಟೇಕಪ್ ಆಗ್ಬಿಟ್ಟು ನನಗೆ ತಿರುಗಿ ಮಾತಾಡಿ ಟ್ರೋಫಿ ಗೆದ್ಕೊಂಡು ಹೋಗಿದ್ದು ಇತಿಹಾಸ ನೋಡಿದ್ರಿ. ಮಲ್ಲಮ್ಮನ್ನ ನೋಡಿದ್ರೆ ನಮಗೆ ಬಹುಶಃ ಇದೇ ವಾತಾವರಣ ಗಮನಿಸ್ ನಮ್ಮ ಗಮನಕ್ಕೆ ಬರ್ತಾ ಇದೆ, ನಿಧಾನಕ್ಕೆ ಟೇಕಪ್ ಆಗುವಂಥ ಸಾಧ್ಯತೆ ಇದೆ ಅಂತ. ಇನ್ನು ಗಿಲ್ಲಿ ನಟ ಗಿಲ್ಲಿ ನಟ ಇದಾರಲ್ಲ, ಗಿಲ್ಲಿ ನಟನ್ಗೆ ಕಾನ್ಸೆಪ್ಟ್ ಚೆನ್ನಾಗಿ ಗೊತ್ತಿದೆ. ನೀವು ಏನಾದ್ರು ಅವರು ದಡ್ಡರು ಅನ್ಕೊಂಡಿದ್ರೆ ಈ ವಾರ ಸುಮ್ಮನೆ ಕೈ ಕಟ್ಕೊಂಡು ದಡ್ಡರ ಥರ ಕೂತಿದ್ದಾರೆ ಅಂತ ಏನು ಅನ್ಕೊಂಡ್ರೆ, ನನ್ನ ಪ್ರಕಾರ ಈ ವಾರದಿಂದ ಅವರು ಟೇಕಪ್ ಆಗ್ತಾರೆ, ಸೌಂಡು ಮಾಡ್ತಾರೆ. ಯಾಕಂತಂದ್ರೆ ಅದು ಟ್ರಿಗರ್ ಮಾಡ್ತಿದ್ರೆ ಆಗೋದಿಲ್ಲ. ಆ ಯಪ್ಪ ಒಂದು ಹಂತದವರೆಗೆ ನೋಡ್ತಿದ್ದಾರೆ, ಮತ್ತೆ ಅವನಿಗೆ ಗೊತ್ತಿದೆ, ಗಿಲ್ಲಿ ನಟನ್ ಗೊತ್ತಿದೆ ಕರೆಕ್ಟಾಗಿ ಏನು ಮಾಡಬೇಕು, ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅಂತ. ಚಂದ್ರಪ್ರಭಾ ಕೂಡ ಓಪನ್ ಆಗ್ತಾರೆ. ನನ್ನ ಪ್ರಕಾರ ಜಂಟಿ ಇದೆಯಲ್ಲ ಬಿಡ್ಸ್ಕೊಂಡು ಬಂದರೆ ಚಂದ್ರಪ್ರಭಾ ಕೂಡ ತುಂಬ ಚೆನ್ನಾಗಿ ಅವರು ಕಂಟೆಂಟ್ ಕೊಡುವಂಥ ಒಬ್ಬ ಸ್ಪರ್ಧಿನೇ. ಸೊ ಹಂಗಾಗಿ ಇದೇನಾಗ್ತಿದೆ ಸಮಸ್ಯೆ ಅಂತಂದ್ರೆ, ಈ ಜಂಟಿಯಾಗಿರೋದೇ ಸಮಸ್ಯೆ ಆಯ್ತಾ ಇದೆ, ಇಂಡಿವಿಜುವಲ್ ಆಗಿ ಆಡಕ್ ಬಿಡ್ತಾ ಇಲ್ಲ. ಸೊ ಒಂಟಿಯಾಗಿರೋರು ಆಟ ಆಡ್ತಾ ಇಲ್ಲ, ಇದು ದೊಡ್ಡ ತಲೆನೋವಾಗಿದೆ. ಏನಂತಂದ್ರೆ ಪ್ರತಿಯೊಂದು ಟಾಸ್ಕನ್ನು ಕೊಡಬೇಕಾದ್ರೆ ಬಿಗ್ ಬಾಸ್ ತಂಡ ತುಂಬ ಯೋಚಿಸಿ ತುಂಬ ವರ್ಕ್ ಮಾಡಿ ಕೊಟ್ಟಿರ್ತಾರೆ. ಯಾಕಂತಂದ್ರೆ ನೀವು ಆಟ ಆಡಿ ಅಂತ ಸುಮ್ಮನೆ ಕೂತ್ಕೊಳ್ಳೋಕ್ಕಲ್ಲ, ಮನೋರಂಜನೆ ಕೊಡಿ, ನಿಮ್ಮ ವ್ಯಕ್ತಿತ್ವ ಅನಾವರಣಗೊಳಿಸ್ಕೊಳ್ಳಿ ಅಂತೇಳಿ ಆ ಟಾಸ್ಕನ್ನು ಕೊಡೋದು. ಆ ಟಾಸ್ಕನ್ನೇ ಕೊಡ್ಲಿಲ್ಲ ಅಂತಂದ್ಮೇಲೆ ಈ ಟಿ ಆರ್ ಪಿ ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ ಟಿ ವಿ ಅವರು. ಸುಮ್ ಸುಮ್ಮನೆ ಕೊಡೋಕ್ಕಾಗತ್ತಾ? ಟಿ ಆರ್ ಪಿ ಬರ್ಬೇಕಲ್ಲ ಅವ್ರಿಗೆ. ಬಟ್ ಇಲ್ಲಿ ನೀವು ಟಾಸ್ಕಲ್ಲಿ ಪರ್ಫಾರ್ಮೆನ್ಸ್ ಕೊಡದೆ ಹೋದ್ರೆ, ಕಂಟೆಂಟ್ ಕೊಡದೆ ಹೋದ್ರೆ ಖಂಡಿತವಾಗ್ಲೂ ಬಿಗ್ ಬಾಸಲ್ಲಿ ಇರೋಕ್ಕಾಗೋದಿಲ್ಲ. ಇದೊಂದು ಸಿದ್ಧ ಸೂತ್ರ. ಈಗ ನೋಡಿ, ಸುಮ್ಮನೆ ಆರಂಭದಿಂದ ನೋಡ್ಕೊಂಬಂದ್ರೆ ನೀವು, ನನಗೆ ಮೊದಲ ಸಂಚಿಕೆ ಬಹುಶಃ ವಿಜಯ ರಾಘವೇಂದ್ರ ಗೆದ್ದಾಗ ಅರುಣ್ ಸಾಗರ್ ಅಂತ ಒಬ್ಬ ಆರ್ಟಿಸ್ಟ್, ಒಬ್ಬ ಕಲಾವಿದ, ಆವತ್ತು ಆತ ಹೆಂಗ್ ಹೆಂಗೆ ಟೆನ್ಷನ್ ಕೊಟ್ಟು ಆರಂಭದಿಂದಲೂ ಗುರುತಿಸ್ಕೊಬಿಟ್ರು ಅಂತಂದ್ರೆ ಕೊನೆವರೆಗೂ ಬಂದಿದ್ರು. ಕೊನೆಗೆ ಅರುಣ್ ಸಾಗರ್ ಗೆಲ್ಲಿಲ್ಲ, ಇವ್ರು ಗೆದ್ರು. ಹಂಗ ಒಬ್ಬೊಬ್ರು ಒಂದೊಂದು ಸಂಚಿಕೆಯಲ್ಲಿ ಇರ್ತಾರೆ. ಅವ್ ಅವೆಲ್ಲ ಹೆಂಗ್ ಬಂತು ಅಂದ್ರೆ ಆರಂಭದಿಂದಲೂ ವಾರದಿಂದಲೂ ಕೂಡ ಕೂತಲ್ ಶುರು ಆಗ್ಬಿಟ್ಟಿತ್ತು. ಅರುಣ್ ಸಾಗರ್ ಕಾಂಪೌಂಡ್ ನೆಗೆದು ಹೊಂಟೋಗ್ಬಿಡ್ತೀನಿ ಅಂತ ಹೊಂಟೋಗ್ಬಿಟ್ಟಿದ್ದ, ಒಂಥರ ವಿಚಿತ್ರ ಆಡ್ಸ್ಬಿಟ್ಟಿದ್ರು ಅಯ್ಯಪ್ಪ. ಅದಾದ್ಮೇಲೆ ಪ್ರಥಮ್ ಅಂತ ಒಬ್ಬ ಬರ್ತಾನೆ, ಆ ಮನುಷ್ಯ ಬಂತವಿಂದನೂ ಸ್ಟಾರ್ಟ್ ಆಗ್ಬಿಡ್ತಾನೆ, ಒಂದು ಟಿ ಆರ್ ಪಿ ಕಚ್ಕೊಂಡ್ಬಿಡ್ತದೆ. ಈ ಕಳೆದ ಬಾರಿ ಲಾಯರ್ ಜಗದೀಶು ಪ್ರತಿ ಸಂಚಿಕೆಯಿಂದ ಅಯ್ಯಪ್ಪ ಇರೋಗಂಟು number one T R P. ಆರಂಭದಿಂದಲೂ ಗದ್ದಲ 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 ಬರೀ ಆಗೋಯ್ತು. ಇದನ್ನೇ ಒಂದು ಸಂಸ್ಥೆ ಬಯಸುತ್ತೆ ಸಹಜವಾಗಿ, ಕಮರ್ಷಿಯಲ್ ಆಗಿ ಅಥವಾ ಟಿ ಆರ್ ಪಿ ಬಯಸೋರು ಇದನ್ನೇ ಬಯಸ್ತಾರೆ, ಅರ್ಥ ಆಯ್ತಲ್ಲ. ಸೊ ಈಗ ನೋಡಿದ್ರೆ ಈ ಸಂಚಿಕೆಯಲ್ಲಿ ಒಬ್ರು ಸೌಂಡೇ ಮಾಡ್ತಾ ಇಲ್ಲ. ಒಂದು ವಾರ ಹೆಂಗೋಯ್ತು ಅಂತಂದ್ರೆ ಏನೋ ಒಂದು ಅನಿಮಲ್ ಬಂದಂಗೆ ಅಥವಾ ಇಲ್ಲ ಪ್ರವಾಸ ಹೋದಂಗೆ ಇತ್ತೆ ಹೊರತಾಗಿ ಯಾರು ಕೂಡ ಕಂಟೆಂಟು ಕೊಡ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ. ಸುಮ್ಮನೆ ಬೆಳಗ್ಗೆ ತಿಂಡಿ ತಿನ್ನು, ಬೆಳಗ್ಗೆ ಡ್ಯಾನ್ಸ್ ಆಡು, ಮಧ್ಯಾಹ್ನ ಊಟ ಮಾಡು, ಒಂದಷ್ಟು ಆಟೆ ಹೊಡಿ, ಸ್ನಾನ ಮಾಡು, ಮಲಗು, ಇದಾಗ್ತಾ ಇದೆ. ಸೊ ಹಂಗಾಗಿ ಮೊದಲ ಪಂಚಾಯಿತಿಯಲ್ಲಿ, ಶನಿವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಲೈಟಾಗಿ ಟಚ್ ಮಾಡಿದ್ದಾರೆ, ಲೈಟಾಗಿ ಎಲ್ರಿಗೂ ಎಚ್ಚರಿಕೆ ಕೊಟ್ಟಿದ್ದಾರೆ. ಸೊ ಬಹುಶಃ ಈಗ ಬಹುಶಃ ಭಾನುವಾರದಿಂದ ಅವ್ರು ಟೇಕಪ್ ಆಗ್ತಾರಾ ಅನ್ನೋದಂತೂ ಕಾದು ನೋಡಬೇಕಾಗಿದೆ. ಒಟ್ಟಾರೆ ನಮ್ಗೆ ಒಟ್ಟಾರೆ ಈ ಏನು ಈ ಸ್ಪರ್ಧಿಗಳು ನೋಡಿದಾಗ ಈ ಸರಿ ಅಷ್ಟು ಯಾರು ಕೂಡ ಆಕ್ಟಿವ್ ಆಗಿ ಗುರ್ತಿಸ್ಕೋತಾ ಇಲ್ಲ ಮತ್ತು ಆಟನ ಆಡ್ತಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಇನ್ನೊಬ್ರು ಮಾಲು ಅಂತ ಒಬ್ಬ ಸಿಂಗಾರು, ನಾಡೈವರ ಅಂತ ಒಂದು ಹಾಡು ಹೇಳ್ಬಿಟ್ಟು ಅಯ್ಯಪ್ಪ ಬೆಳಗಾಗೋದ್ರೊಳಗೆ ಇದಾಗ್ಬಿಟ್ಟಿತ್ತು. ಆ ಅಪ್ಪನ ತಂದಾಕ್ಬಿಟ್ಟಾರೆ. ಆ ಅಪ್ಪನ ಮಾತು ಅರ್ಥ ಆಯ್ತಲ್ಲ, ಅವ್ರ ಕಡೆ ಭಾಷೆ ಯಾರಿಗೂ ಅರ್ಥ ಆಯ್ತಲ್ಲ. ಮೊನ್ನೆ ಅದೇ ಸುದೀಪ್ ಅವ್ರು ಹೇಳಿದ್ರಲ್ಲ, ಮೆಲ್ಲ ಮಾತಾಡೋ ಮರಿ ನನ್ಗೆ ಅರ್ಥ ಆಯ್ತಲ್ಲ ಅಂತ. ಆ ಹುಡುಗ ಪಾಪ ಹೋಗಿ ಸೈಡಲ್ಲಿ ಕೂತ್ಬಿಟ್ಟವ್ರೆ, ಏನು ಅಂತ ಗೊತ್ತಾಯ್ತಲ್ಲ ಅವ್ರಿಗೆ. ಏನಾಗತ್ತೆ ನೋಡಿ, ಹೊರಗಡೆಯಿಂದ ನೋಡೋದೇ ಬೇರೆ ಬಿಗ್ ಬಾಸನ್ನ, ಪ್ರಪಂಚವನ್ನ ಒಳಗಡೆ ಹೋದಾಗ ಆಗತ್ತೆ ಬೇರೆ. ಅಷ್ಟು ಕ್ಯಾಮ್ರಾ, ಅಷ್ಟು ಲೈಟು ಯಾವಾಗ ಬೀಳತ್ತೆ, ಇವರು ಹೋದವ್ರಿಗೆಲ್ಲ ಜರ್ರಂತ ಹಿಡಿದೋಯ್ತಾರೆ. ಅಲ್ಲಿ ಏನು ಮಾಡೋಕ್ಕಾಗೋದಿಲ್ಲ. ನಿಮ್ಮ ಹೊರಗಡೆ ಪ್ರಪಂಚನೇ ಬೇರೆ, ಅಲ್ಲಿ ಪ್ರಪಂಚನೇ ಬೇರೆ. ನೀವು ಅಲ್ಲಿದ್ದು ಏನಾದರೂ ಆಕ್ಟಿವ್ ಆಗಿ ಏನೋ ಒಂದಷ್ಟು ಗಳಿಸ್ಕೊತೀರಿ ಅಂತಂದ್ರೆ ಅದು ನಿಮ್ಮ ಕೆಪಾಸಿಟಿ, ಅದನ್ನೇ ಬಿಗ್ ಬಾಸ್ ಅನ್ನೋದು. ಅಷ್ಟು ಸುಲಭ ಅಲ್ವೇ ಅಲ್ಲ ಬಿಡಿ ಅದು, ಆಯ್ತಾ. ಹಾಗಾಗಿ ತುಂಬ ಕಷ್ಟದ ಟಾಸ್ಕ್ ಇದೆ ಈ ಸರಿ.
ಮೊದಲೇ ಇದು ಫಸ್ಟ್ ಟೈಮ್ ಹೇಳಿದ್ರಲ್ಲ ಒಂಟಿ ಜಂಟಿ, ಇದು ತುಂಬ ಕಷ್ಟ ಇದೆ, ಇನ್ನೂ ಕೂಡ ಜಂಟಿ ಬಿಡಿಸ್ಕೊಂಡು ಬಂದಿಲ್ಲ. ಈಗ ಇನ್ನೇನು ಎಲ್ಲ ಮುಗಿಬೇಕು ಅನ್ನುವಾಗ ಆ ರಕ್ಷಿತಾ ಅಂತ ಒಂದು ಹುಡುಗಿನ ಎಲ್ಲ ಸೇರ್ಬಿಟ್ಟು ಈ ಜಂಟಿ ಮ್ಯಾಚ್ ಆಗಲಿಲ್ಲ ಅಂತ ಆ ಹುಡುಗಿ ನಾಚಕ ಹಾಕ್ಬಿಟ್ಟಿದ್ರು. ಸಾಕಷ್ಟು ಟ್ರೋಲ್ ಆಯಿತು ಆ ಹುಡುಗಿಗೆ. ಅವಳು ತುಂಬ ಯೂಟ್ಯೂಬರ್, ಅವಳು ಆಕೆ ಕೂಡ ಒಳ್ಳೆ ಫಾಲೋವರ್ಸ್ ಇದ್ದಾರೆ, ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹುಡುಗಿ ಪರವಾಗಿ ಪರವಾಗಿ ಬಂತು. ಎಲ್ಲರೂ ಮನೆ ಕಳಿಸ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು, ಸಾಕಷ್ಟು ವಿರೋಧ ಬಂತು, ಅದನ್ನ ಅವಳನ್ನ ಹುಡುಗಿನ ತಗೋಬೇಕಾಯ್ತು ಅಂತ. ಈಗ ನಿನ್ನೆ ಕೊನೆಯಲ್ಲಿ ಸುದೀಪ್ ಅವರು ಹುಡುಗಿನ ಪುನಃ ಎಂಟ್ರಿ ತಗೊಂಡಿದ್ದಾರೆ. ಆ ಹುಡುಗಿನ ಅಲ್ಲೇ ಕತ್ತಲ ಕೋಣೆಯಲ್ಲಿ ಹಾಕಿದ್ರು ಅನ್ಸುತ್ತೆ. ಇದೊಂದು ವಿಶೇಷ. ಆ ಹುಡುಗಿ ಕೂಡ ಈಗ ಎಂಟ್ರಿ ಆಗಿದೆ. ಆ ಹುಡುಗಿ ಬಂದಾಗಲೇ ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಅನ್ನೋರ ಬಗ್ಗೆ ನೇರವಾಗಿ ಟಾರ್ಗೆಟ್ ಮಾಡ್ತಾಳೆ, ಇವರಿಬ್ಬರೇ ನನಗೆ ಮಾಡಿದ್ದು ಅಂತ. ಬೇರೆಯವ್ರ ಹೆಸರು ಗೊತ್ತಿಲ್ಲ ನನಗೆ, ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಹಂಗಾಗಿ ಕಿಚ್ಚ ಅವ್ರನ್ನೂ ಕೂಡ ಪುರಸ್ಲಾಯಿಸಿ ಈಗ ನನಗೇನೇನು ಕೇಳ್ತಿದ್ದೆಲ್ಲೋ ಕೇಳು ಅಂತ ಸೌಂಡ್ ಮಾಡುವಂತ ಆ ಹುಡುಗಿನ ಕಳಿಸಿದ್ದಾರೆ. ಬಹುಶಃ ಇವತ್ತು ಭಾನುವಾರ ಹುಡುಗಿ ಪುನಃ ಎಂಟ್ರಿ ಆಗುತ್ತೆ ಅನ್ಸುತ್ತೆ. ಹಿಂಗಾಗಿ ಸ್ವಲ್ಪ ಒಂಚೂರು ಬಿಸಿ ಏರ್ಬೋದು ಬಿಗ್ ಬಾಸ್ ಅಂತ ಅನ್ಸುತ್ತೆ. ಇಲ್ಲ ಆಗದೇ ಇಲ್ಲ, ನೀವು ಸುಮ್ ಕೂತಿ ಏನು ಒಂದು ವಾರ ಟೈಮ್ ಪಾಸ್ ಮಾಡಿದ್ರಿ, ಹಂಗೆ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ನೀವು ಓಪನ್ ಅಪ್ ಆಗಲೇಬೇಕು, ಕಂಟೆಂಟ್ ಕೊಡಲೇಬೇಕು, ಆಟ ಆಡಲೇಬೇಕು, ಆಯ್ತಲ್ಲ. ಒಟ್ಟಾರೆ ಮೊದಲನೇ ದಿನದ ಪಂಚಾಯಿತಿಯಲ್ಲಿ ಕಿಚ್ಚನ ಕೈಯಿಂದ ಎಲ್ರಿಗೂ ಕೂಡ ಲೈಟಾಗಿ ಪ್ರಸಾದ ಬಿದ್ದಿದೆ. ಸೊ ಅದು ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ಬೋದು, ಯಾಕಂದ್ರೆ ನಾವು ನೋಡಿದ್ದೀವಲ್ಲ, ತುಂಬ ಬಿ ಬೀಪ್ಸ್ ಬೀಭತ್ಸದ ಹಂತಕ್ಕೆ ಕೊಂಡೋಗುತ್ತೆ ಒಂದೊಂದು ಸಾರಿ. ಈ ಸರ್ ಅಂತೂ ಟಾಸ್ಕು ಮತ್ತು ಅಲ್ಲಿ ಪಿಕ್ಚರ್ ಪ್ರಾಪರ್ಟಿ ಇದೆಯಲ್ಲ, ಇಡೀ ಬಿಗ್ ಬಾಸ್ನ ಕಾನ್ಸೆಪ್ಟು ತುಂಬ ಹೆವಿ ಆಗಿದೆ. ಅದು ಕಳೆದ ಬಾರಿಗಿಂತ ಈ ಬಾರಿ ಬಜೆಟ್ ಕೂಡ ಹೆಚ್ಚಾಗಿದೆ, ಕಾನ್ಸೆಪ್ಟು ಚೆನ್ನಾಗಿದೆ ಮತ್ತು ಟಾಸ್ಕ್ಗಳು ಭಯಂಕರವಾಗಿರ್ತವೆ. ಹಾಗಾಗಿ ನೀವು ಏನು ಹೋಗಿದ್ದೀರಿ ಅಭ್ಯರ್ಥಿಗಳು, ಸ್ಪರ್ಧಿಗಳು ಇಲ್ಲಿ ಓಪನ್ ಅಪ್ ಆಗಲೇಬೇಕು, ಆಟ ಆಡಲೇಬೇಕು ಅಂತನ್ನುವಂಥದ್ದು ಅಲ್ಲಿ ಫಿಕ್ಸ್ ಆಗಿ ಹೋಗಿರೋದ್ರಿಂದ ಸಾಕಷ್ಟು ನಿರೀಕ್ಷೆಗಳಿದೆ. ಬಟ್ ಈಗ ಹೋಗಿರುವ ಅಭ್ಯರ್ಥಿಗಳು ಯಾರೂ ಕೂಡ ನಮ್ಮ ಏನು ಪ್ರೇಕ್ಷಕರ ಅಭಿರುಚಿ ಪೂರಕವಾಗಿ ಅವರು ಪರ್ಫಾರ್ಮೆನ್ಸ್ ಮಾಡ್ತಿಲ್ಲ ಅನ್ನೋದು ಸಾಮಾಜಿಕ ಜಾಲತಾಣದಲ್ಲೂ ಗೊತ್ತಾಗಿದೆ, ಸುದ ಸುದೀಪ್ರಿಗೂ ಗೊತ್ತಾಗಿರೋದ್ರಿಂದ ಸೊ ಹೆಚ್ಚಿನದೇನು ಈ ವಾರ ನಾವು ನಿರೀಕ್ಷೆ ಮಾಡಿಲ್ಲ. ಮುಂದಿನ ವಾರ ಈ ವಾರ ಈ ಭಾನುವಾರದಿಂದ ಇನ್ನೇನೇನು ನಿರೀಕ್ಷೆಗಳನ್ನ ಇಟ್ಕೋಬೋದು ಕಾದು ನೋಡೋಣ ಅಂತ ಹೇಳ್ತಾ, ಈ ಸಂಚಿಕೆ ಇಷ್ಟವಾಗಿದ್ರೆ ಇಷ್ಟವಾಗಿದೆ ಅಂತ ಲೈಕ್ ಮಾಡಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಬಿಗ್ ಬಾಸ್ಗೆ ಸಂಬಂಧಿಸಿದಂಥ ಯಾವುದಾದ್ರೂ ವಿಶೇಷ ಸಂಚಿಕೆಗಳಿದ್ದರೆ ಅದರ ಬಗ್ಗೆ ನಾನು ಮಧ್ಯ ಮಧ್ಯೆ ಮಾತನಾಡ್ತಿರ್ತೀನಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಿದ್ದೀನಿ. ಇದು ನಮ್ಮ Swarna Tv ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.